ವೀಕ್ಷಕ ಬಂಧುಗಳಿಗೂ ನಮಸ್ಕಾರ. ಎಲ್ರೂ ಹೇಗಿದ್ದೀರಾ? ಎಲ್ರೂ ಚೆನ್ನಾಗೇ ಇರ್ತೀರಾ ಬಿಡಿಯಪ್ಪ. ನೋಡಿ, ಈ ಪೊಲೀಸಪ್ಪ ವೃತ್ತಿಯಲ್ಲಿ ಪೊಲೀಸ್ ಆಗಿದ್ರು ಸಹ ಹಾಡಿನಲ್ಲಿ ಎಷ್ಟು ಚಂದ ಹಾಡು ಹೇಳ್ತಾರೆ. ಇವರು ಹಾಡು ಹೇಳ್ತಿರೋದ ನೋಡಿ, ರಾತ್ರೋರಾತ್ರಿ ವೈರಲ್ ಆದಂತಹ ಪೊಲೀಸಪ್ಪ. ಈ ಪೊಲೀಸು ಹಾಡಿದ ಹಾಡಾದ್ರೂ ನೀವು ಕೇಳಿ ಯಾವ ರೀತಿ ಇದೆ ಅಂತೇಳಿ ನಿಮಗೆ ಗೊತ್ತಾಗುತ್ತೆ ಅಂತ ಈಗ ಅವ್ರು ಹಾಡಿರುವ ಹಾಡನ್ನ ಹಾಕ್ತಾ ಇದ್ದೀನಿ. ನೋಡಿ, ಅವರ ವಾಯ್ಸ್ ಯಾವ ರೀತಿ ಇದೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಅದು ಅಲ್ದಲೆ ಇಂಥವರಿಗೆ ಸರಿಗಮ ಪದಲೆಲ್ಲ ಅವಕಾಶ ಕೊಡಬೇಕು ಕಣ್ರಿ. ಇವ್ರಿಗೆ ಅವಕಾಶ ಸಿಕ್ಕಿದ್ರೇನೆ ನಮ್ಮ ಪೊಲೀಸ್ ವೃತ್ತಿಯಲ್ಲಿರೋರಿಗೂ ಒಂದು ಸಂತಸ ಆಗುತ್ತೆ. ನೋಡಿ, ಈಗ ಅವರ ವಿಡಿಯೋನ ಹಾಕ್ತಾ ಇದೀನಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ.
ಓದುವುದು ಬರೆಯಲಿಲ್ಲ ಶಿವ ನನಗೆ, ಹಾಡುವುದ ಮರೆಸಲಿಲ್ಲ ಬೇಡಲು ಕೊನೆಗೆ. ಕೇಳುಗರ ಗುಂಡಿಗೆಯ ತಾಳಕ್ಕೆ ನಾನು ಹಾಡುವೆನು ಬದಲಿಗೆ ನಾ ಕೇಳೆನು ಏನು. ಮನೆಯೇ ನನ್ನ ಶಾಲೆಯು, ಪದವೇ ನನ್ನ ಪಾಠವು, ಗುರುವೇ ನನ್ನ ಅಮ್ಮನು, ನನಗೆ ನಾನೇ ಗುಮ್ಮನು. ಊರಿನ ಗಿಣಿಯುನ ರಾಮಚಾರಿ ಹಾಡುವ ಲಾಲಿ ಹಾಡ ಕೇಳುವ. ನೀಲಿ ಬಾನಿನೂರಿಗೆ ಬೆಳ್ಳಿ ದೀಪ ನೀನವ್ವ. ನಾ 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 ನಾ. ಕನಸಲ್ಲಿ ತುಂಬ ಕೆಟ್ಟಿರುವೆನು ನಿನ್ನನು ಕೇಳದೆ, ರೆಕ್ಕೆಯ ನೀನೆ ಕಟ್ಟಿರಲು ಈ ಹೃದಯವು ಹಾರಿದೆ. ನಿನ್ನ ಕೌತುಕ ಒಂದೊಂದೇ ಹೇಳಬೇಕು, ಆಲಿಸುವಾಗ ನೋಡು ನನ್ನನ್ನೇ ಸಾಕು. ಸಹವಾಸ ದೋಷದಿಂದ ಸರಿ ಹೋಗಬಹುದೇ ನಾನು, ಇನ್ನಾದರೂ ಕೂಡಿಟ್ಟುಕೋ ನೀ ನನ್ನನು ಕಳೆಯುವ ಮುನ್ನವೇ. ಪರವಶನಾದೆನು ಅರಿಯುವ ಮುನ್ನವೇ, ಪರಿಚಿತನಾಗಲಿ ಹೇಗೆ ಪ್ರಣಯಕ್ಕೂ ಇದಕ್ಕಿಂತ ಬೇಗ ಇನ್ನು ಸಿಗಬಾರದಿತ್ತೆ ನೀನು, ಇನ್ನಾದರೂ ಕೂಡಿಟ್ಟುಕೋ ನೀ ನನ್ನನ್ನು ಕಳೆಯುವ ಮುನ್ನವೇ.
ವೀಕ್ಷಕರೇ, ಯಾವ ರೀತಿ ಹಾಡಿತ್ತು ಅಂತ. ಈ ರೀತಿಯ ವ್ಯಕ್ತಿಗಳು ಮುಂದೆ ಬರಬೇಕು ರೀ. ಈ ರೀತಿಯಾಗಿ ಪೊಲೀಸ್ ವೃತ್ತಿಯಲ್ಲಿದ್ರು, ಅಂತಹ ಒತ್ತಡ ಕೆಲಸದಲ್ಲಿ ಇದ್ರೂ ಅವರ ಮನಸ್ಥಿತಿಗೆ, ಅವರ ಖುಷಿಗೋಸ್ಕರ ಹಾಡನ್ನ ಯಾವ ರೀತಿ ಹಾಡಿದ್ದಾರೆ ಅಂತ ನೀವೆಲ್ಲ ವಿಡಿಯೋನ ನೋಡಿದಿರಿ. ಈಗ ಈ ವಿಡಿಯೋ ನೋಡಿದಂತಹ ಎಲ್ಲರೂ ಏನ್ ಮಾಡಿ ಅಂತ ಹೇಳಿದ್ರೆ, ನನ್ನ ವಿಡಿಯೋಗಳನ್ನ ನೋಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇಂತಹ ಪ್ರತಿಭೆಗಳು ಮುಂದೆ ಬರಲೇಬೇಕು ಅನ್ನೋದಾದ್ರೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.